ಸ್ಟೇಟ್ ಬ್ಯಾಂಕ್ ಅಲ್ಲಿ ಕೆಲಸ ಮಾಡುವ ಡಿ ಗ್ರೂಪಿನವರ ವೇತನವನ್ನು ಕಳೆದ ಎರಡು ತಿಂಗಳಿಂದ ಕೊಡುತ್ತಿಲ್ಲ. ಈ ಎಲ್ಲ ನೌಕರರು ಗುತ್ತಿಗೆದಾರರ ಅಡಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ಸಿಗುವ ಕನಿಷ್ಠ ವೇತನವೂ ಕೂಡ ಕೇಂದ್ರ ಸರ್ಕಾರದ ಕೇಂದ್ರೀಯ ಬ್ಯಾಂಕ್ ಆದ ಸ್ಟೇಟ್ ಬ್ಯಾಂಕ್ ಇದುವರೆಗೆ ಪಾವತಿ ಮಾಡಲಿಲ್ಲ. ಸರಿಯಾಗಿ ಸಮಾವೇಶ ಮಾಡಿದಾಗ ಗುತ್ತಿಗೆದಾರರು, ಕಾಂಟ್ರಾಕ್ಟರ್ ಅಂತ ನಾವೇನು ಹೇಳ್ತೇವೆ, ಅವರು ಜಿ ಎಸ್ ಟಿಯನ್ನು ಕಳೆದ ಒಂದು ವರ್ಷದಿಂದ ಜಿ ಎಸ್ ಟಿಗೆ ಕಟ್ಟಲಿಲ್ಲವೆಂದು ಜಿ ಎಸ್ ಟಿಯವರು ಅವರ ಬ್ಯಾಂಕ್ ಖಾತೆಗಳನ್ನು ರದ್ದು ಮಾಡಿಸಿದ್ದಾರೆ. ಅದು ಅಲ್ಲದೆ ಸ್ಟೇಟ್ ಬ್ಯಾಂಕಿನ ಎಚ್ ಆರ್ ಮ್ಯಾನೇಜರ್, ಮಾನವ ಅಧಿಕಾರಿಗಳು ಈ ಬಗ್ಗೆ ತಮ್ಮ ವಿಷಯವನ್ನು ತಿಳಿಯದೆ ಅವರಿಗೆ ಸಂಬಳವನ್ನು ಇದುವರೆಗೆ ಕೊಡಲಿಲ್ಲ. ನಮ್ಮ ಕೇಂದ್ರ ಸರ್ಕಾರ ಹಾಗೂ State Bank of India H R manager, chairman of the State Bank, general ಮ್ಯಾನೇಜರ್ಗೆ ನಮ್ಮ ವಿನಂತಿ, ಕೂಡಲೇ ಗುತ್ತಿಗೆದಾರರ ಅಡಿಯಲ್ಲಿ ಕೆಲಸ ಮಾಡುವ ಡಿ ಗ್ರೂಪ್ ನೌಕರರ ವೇತನವನ್ನು ಕೂಡಲೇ ಕೊಡಬೇಕು. ಅದು ಅಲ್ಲದೆ ಜಿ ಎಸ್ ಟಿಗೂ ಈ ಗುತ್ತಿಗೆ ನೌಕರರಿಗೆ ಯಾವುದೇ ಸಂಬಂಧ ಇಲ್ಲ. ಇಲ್ಲಿ ನಡೆದ ಭ್ರಷ್ಟಾಚಾರ ಅಂದರೆ ಜಿ ಎಸ್ ಟಿಯ ಅಧಿಕಾರಿಗಳೇ ಕಾರಣ. ಯಾವುದೇ ಒಂದು ಜಿ ಎಸ್ ಟಿ ಇದ್ದವರು ತಿಂಗ್ ಪ್ರತಿ ತಿಂಗಳ ಹತ್ತರ ಒಳಗೆ ಜಿ ಎಸ್ ಟಿಯನ್ನು ಕಟ್ಟತಕ್ಕದ್ದು. ಕಟ್ಟದೇ ಇದ್ದಲ್ಲಿ ಅವರ ಮೇಲೆ ಕಾನೂನಾತ್ಮಕವನ್ನು ಕ್ರಮವು ಜಿ ಎಸ್ ಟಿಯ ಕಮಿಷನರು ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲಿ ಭ್ರಷ್ಟಾಚಾರ ಇರುವುದರಿಂದ ಜಿ ಎಸ್ ಟಿ ಕಮಿಷನರು ಯಾವುದೇ ಆ್ಯಕ್ಷನ್ ಅಥವಾ ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ಳಲಿಲ್ಲ. ದಯವಿಟ್ಟು ನಮ್ಮ State Bank chairman, general manager ಹಾಗೂ ಎಚ್ ಆರ್ ಮ್ಯಾನೇಜರ್ಗಳು, ಕೇಂದ್ರ ಸರ್ಕಾರ ಕೂಡಲೇ ಈ ಬಡ ನೌಕರರ ವೇತನವನ್ನು ಕೊಡಬೇಕು. ಒಂದು ವೇಳೆ ವೇತನ ಕೊಡೋದೇ ನಿಲ್ಲಿಸಿದಲ್ಲಿ ನಮ್ಮ The Common People Welfare Foundation ಪ್ರತಿಯೊಂದು regional office State Bank of ಇಂಡಿಯಾದ ಮುಂದೆ ನಮ್ಮ ಉಪವಾಸ ಸತ್ಯಾಗ್ರಹವನ್ನು ಮಾಡುತ್ತೇವೆ. ಅದು ಅಲ್ಲದೆ ಕೇಂದ್ರ ಸರ್ಕಾರದ ಕಾರ್ಮಿಕ ಆಯೋಗದ ಮುಂದೆ ಕೂಡ ನಾವು ಪ್ರತಿಭಟನೆಯನ್ನು ಮಾಡುತ್ತೇವೆ. ಶ್ರೀ ಉದ್ಯೋಗ ಎಂಬ ದೊಡ್ಡ ಕಾಂಟ್ರಾಕ್ಟರ್ ಅವರು ಇದನ್ನು ಹೆಚ್ಚಾಗಿ ಜಿ ಎಸ್ ಟಿಯನ್ನು ಕೊಡದೆ ಜನರಿಗೆ ಮೋಸವನ್ನು ಮಾಡುತ್ತಿದ್ದಾರೆ. ಇದರ ಬಗ್ಗೆ ನಾವು ಸೆ ಜಿ ಎಸ್ ಟಿ ಕಮಿಷನರ್ ಮುಂದೆಯೂ ಕೂಡ ನಮ್ಮ ಪ್ರತಿಭಟನೆಯನ್ನು ಮಾಡುತ್ತೇವೆ. ಪ್ರಧಾನಮಂತ್ರಿಯವರಿಗೆ ಈ ಬಗ್ಗೆ ನಾವು ಪತ್ರವನ್ನು ಬರೆಯುತ್ತಿದ್ದೇವೆ ಹಾಗೂ ಕೇಂದ್ರ ಸರ್ಕಾರದ ಕಾರ್ಮಿಕ ಸಚಿವರಿಗೂ ಪತ್ರವನ್ನು ಮ- ಬರೆಯುತ್ತಿದ್ದೇವೆ. ದಯವಿಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಡಿ. ಇಲ್ಲದೇ ಇದ್ದರೆ ಹದಿನೈದು ದಿವಸದ ಒಳಗೆ ನಮ್ಮ ಪ್ರತಿಭಟನೆಯು ಪ್ರತಿಯೊಂದು ಸ್ಟೇಟ್ ಬ್ಯಾಂಕ್ನ ರೀಜನಲ್ ಆಫೀಸಿನ ಮುಂದೆ ಮಾಡುತ್ತೇವೆ. ಅದೇ ರೀತಿ ಪ್ರತಿಯೊಂದು Central Government Labour Commissioner officer ಮುಂದೆ ಕೂಡ ನಾವು ಈ ಪ್ರತಿಭಟನೆಯನ್ನು ಮಾಡುತ್ತೇವೆ. ಈ ನನ್ನ ವಿಡಿಯೋವನ್ನು, ಕಾಮನ್ ಪೀಪಲ್ ವೆಲ್ಫೇರ್ ಫೌಂಡೇಶನ್ ಈ ವಿಡಿಯೋವನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಈ ಮೆಸೇಜನ್ನು ನಮ್ಮ ಪ್ರಧಾನಮಂತ್ರಿ, ಕಾರ್ಮಿಕ ಸಚಿವರು, ಕಾರ್ಮಿಕ ಆಯೋಗ ಆಯೋಗ ಹಾಗೂ ಸ್ಟೇಟ್ ಬ್ಯಾಂಕ್ ಚೇರ್ಮನ್ವರೆಗೆ ತಲುಪುವಂತೆ ಮಾಡಿ. Thanks. ಜೈ ಹಿಂದ್, ಜೈ ಕರ್ನಾಟಕ.